ಮುಂಗಾರು ಪ್ರಾರಂಭ ಆದಮೇಲೆ ಬೆಳಗಾಂ ಡಿವಿಷನಲ್ಲಿ ನಾವೊಂದು ಏಳು ಜಿಲ್ಲೆ ರಿವ್ಯೂ ಮಾಡಿ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಏನು ಮುಂಗಾರಿನ ಸ್ಥಿತಿಗತಿಗಳು ಅನ್ನೋದ್ರ ಬಗ್ಗೆ ನಮ್ಮ ಆಯುಕ್ತರು ಮತ್ತು ಡೈರೆಕ್ಟರ್ಗಳು ನಾವೆಲ್ಲರೂ ಹೋಗಿದ್ದು. ಅದಾದಮೇಲೆ ನಾನು ಬೀದರ್ನಲ್ಲೂ ಸಹ ಗುಲ್ಬರ್ಗ ವಿಭಾಗದನ್ನು ರಿವ್ಯೂ ಮಾಡಿ ಅಲ್ಲೂ ಸ್ವಲ್ಪ ಅಲ್ಲಿಯ ಪರಿಸ್ಥಿತಿಯನ್ನು ನಾವು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು. ಅದಾದಮೇಲೆ ಈಗ ಮೈಸೂರು ವಿಭಾಗದ ಮೈಸೂರಿನಲ್ಲಿ ಮಾಡುವಂಥ ಒಂದು ರಿವ್ಯೂನ ಹಾಸನದಲ್ಲಿ ಇಟ್ಕೊಂಡಿದ್ದೆ ನಾನು. ಮೈಸೂರಿನಲ್ಲಿ ಮುಖ್ಯಮಂತ್ರಿಯವರು ಹೋಗ್ತಿರ್ತಾರೆ, ಅಲ್ಲೂ ರಿವ್ಯೂ ಮಾಡ್ತಿರ್ತಾರೆ, ಅಥವಾ ನಾನು ಮೈಸೂರಿಗೆ ಆಗಿಂದಾಗೆ ಹೋಗ್ತಿರ್ತೀನಿ. ಹಾಸನಕ್ಕೆ ಸ್ವಲ್ಪ ಎಲ್ಲ ಏಳು ಜಿಲ್ಲೆಯ ಡಿವಿಷನ್ ಲೆವೆಲ್ ಮೀಟಿಂಗ್ನ ಇಲ್ಲಿ ಮಾಡ್ತಾಯಿದ್ದೀನಿ. ಆ ಸಂದರ್ಭದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಮತ್ತು ಹೊಳೆನರಸೀಪುರ ಕ್ಷೇತ್ರ ಇದು. ನಮ್ಮ ಲೋಕಸಭಾ ಸದಸ್ಯರು ಸಹ ಈ ಭಾಗದಲ್ಲಿ ಒಂದು ಸ್ವಲ್ಪ ರೈತರಿಗೆ ಹೆಚ್ಚು ನಮ್ಮ ಕೃಷಿ ಇಲಾಖೆಯಿಂದ ಏನೆಲ್ಲ ಪ್ರೋತ್ಸಾಹ ಕೊಡಲಿಕ್ಕೆ ಅವಕಾಶಗಳಿದೆ ಅನ್ನೋದು ರೈತರಿಗೆ ತಿಳಿಸ್ಬೇಕು ಅನ್ನೋ ಆಸಕ್ತಿಯಿಂದ ನಮ್ಮ ಗೋಪಾಲ ಸ್ವಾಮಿ ಮತ್ತು ಶ್ರೇಯಸ್ ಪಟೇಲ್ ಎಲ್ಲ ಹೇಳಿದರು. ಹಾಗಾಗಿ ಇಲ್ಲಿ ನಮ್ಮ ಅಧಿಕಾರಿಗಳಿಗೆ ವಿಸಿಟ್ ಮಾಡಿ ಈ ಭಾಗದ ಹೆಚ್ಚು ನಮ್ಮ ಕೃಷಿ ಇಲಾಖೆಯಿಂದ ರೈತರಿಗೆ ಅನುಕೂಲ ಆಗುವಂಥ ವಿಚಾರವನ್ನು ತಿಳಿಸ್ತಕ್ಕಂಥದ್ದು ಅಟ್ಟೇ ಈ ವಿಸಿಟಿನ ಕೆಲಸ. ಇವತ್ತಿನ ಸ್ಥಿತಿಗತಿಗಳ ಬಗ್ಗೆ ಈಗ ನಾವು ಮಣ್ಣನ್ನು ನಾನು ಅಲ್ಲೊಂದು ವಿಡಿಯೋ ಕೊಟ್ಟೆ, ನೀವು ನೋಡಿರ್ಬೋದು. ಏನಾಗುತ್ತೆ, ನಾವು ಸೊ ಯಾವುದೇ ಒಂದು ಸಣ್ಣ ಸಮಸ್ಯೆ ಆದರೂ ನಮ್ಮ ದೇಹಕ್ಕೆ ನಾವು ಟೆಸ್ಟ್ ಮಾಡ್ಸೋಕೆ ಹೋಗ್ತೀವಿ, ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ, ಶುಗರ್ ಚೆಕ್ ಮಾಡಿಸ್ತೀವಿ, ಬಿ ಪಿ ಚೆಕ್ ಮಾಡಿಸ್ತೀವಿ ಎಲ್ಲ. ಅದೇ ರೀತಿ ಮಣ್ಣನ್ನು ಸಹ ನೀವು ಟೆಸ್ಟನ್ನು ಮಾಡ್ತಾ ಹೋದರೆ ಆವಾಗ ನಿಮಗೆ ಬೆಳೆ ಬಗ್ಗೆ ನೀವು ಯಾವ್ದು ಹಾಕಬೇಕು, ಅದ್ರ ಬಂದ ಏನು ಎಫೆಕ್ಟ್ ಆಗುತ್ತೆ, ಯಾವ ಮಣ್ಣಲ್ಲಿ ನಾವು ಹೆಚ್ಚು ಬೆ ಯಾವ ಬೆಳೆನ ಬೆಳಿಬೋದು, ಇವೆಲ್ಲ ನಿಮಗೆ ತಿಳುವಳಿಕೆ ಗೊತ್ತಾಗಬೇಕು ಅಂತ ಅಂದರೆ ನಮ್ಮ ಅಧಿಕಾರಿಗಳನ್ನ, ಯೂನಿವರ್ಸಿಟಿ ಸೈನ್ಸಿಸ್ಟನ್ನು, ಸೊ ಲ್ಯಾಬನ್ನು ಉಪಯೋಗಿಸ್ಕೊಂಡು ನೀವೆಲ್ಲರೂ ಸಹ ಹೋಗಿ ಮಾಡಬೇಕು. ಈಗ ನಾವು ಮೂರು ಲಕ್ಷ ಇಲ್ಲಿವರೆಗೆ ಸ್ಯಾಂಪಲ್ ಟೆಸ್ಟ್ ಮಾಡ್ತೀವಿ ಇಡೀ ರಾಜ್ಯದಲ್ಲಿ. ನಾವೀಗ ಐದು ಲಕ್ಷ ಸ್ಯಾಂಪಲ್ನ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾನು ಎಲ್ಲ ತೀರ್ಮಾನ ತಗೊಂಡಿದ್ದೀವಿ. ಒಂದು ಆ್ಯಪನ್ನು ಸಹ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಅದು ಸದ್ಯದಲ್ಲೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಅದರದ ಉಪಯೋಗ ಹೆಚ್ಚಾಗಬೇಕು. ಕಳೆದ ಬಾರಿ ನಾವು ಇನ್ಸೂರೆನ್ಸಲ್ಲಿ ಸಾವಿರದ ಏಳ್ನೂರಿಂದ ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ಒಂದು ನೂರು ಕೋಟಿ ಹೆಚ್ಚು ಆಗ್ಬೋದು. ಸೊ ನೀವು ಎರಡು ಪರ್ಸೆಂಟ್ ಅಷ್ಟೇ ರೈತರು ಹೊಂದಿಕೆ ಆಗ್ತಿದ್ದು. ಸೊ ನೈಂಟಿ ಏಯ್ಟ್ ಪರ್ಸೆಂಟು ಸರ್ಕಾರ ದುಡ್ಡು ಕಟ್ತಾ ಇರೋದು ಪ್ರೀಮಿಯಮ್ಗೆ. ಸೊ ಈಗ ನೂರ ಎಂಬತ್ತು ಕೋಟಿ ಇಡೀ ರಾಜ್ಯದಲ್ಲಿ ಸ ರೈತರು ಕಟ್ಟಿರೋದು. ಸೊ ಈಗ ರಿಟರ್ನ್ ಬಂದಿರೋದು ಸಾವಿರದ ಏಳ್ನೂರು ಕೋಟಿ, ಇನ್ನೂ ಒಂದು ನೂರು ಕೋಟಿ ನೂರೈವತ್ತು ಕೋಟಿ ಆಗುತ್ತೆ. ಈ ಥರದ್ದೆಲ್ಲ ರೈತರಿಗೆ ಮಾಹಿತಿ ಇದ್ದರೆ ಮಾತ್ರ ಆಗುತ್ತೆ. ಈಗ ನಾವು ಬೀಜ, ಗೊಬ್ಬರ, ಯಾವುದನ್ನು ಸಹ ಈ ಮುಂಗಾರಿನಲ್ಲಿ ಕೊರತೆ ಇಲ್ಲದಾಗೆ ನಮ್ಮ ಇಲಾಖೆಯಲ್ಲಿ ಹಿಂದೆಲ್ಲ ನೋಡಿರ್ಬೋದು ನೀವು, ಅಷ್ಟನ್ನು ಕೊಟ್ಟಿದ್ದೀವಿ. ಈಗ ಇನ್ನೂ ಜುಲೈ ಎಂಡ್ ಅಥವಾ ಆಗಸ್ಟ್ ಫಸ್ಟ್ ವೀಕ್ವರೆಗೂ ಬಿತ್ತನೆ ಆಗುವಂಥದ್ದಕ್ಕೆ ಎಲ್ಲ ಆರ್ ಎಸ್ ಕೆನಲ್ಲೂ ಸಹ ಗೊಬ್ಬರ ಇದೆ, ಬೀಜ ಇದೆ. ಸೊ ಸಂಪೂರ್ಣವಾಗಿ ಪೆಸ್ಟಿಸೈಡ್ಸು ಯಾವುದನ್ನು ಕೊರತೆ ಇಲ್ಲದಾಗೆ ಕೊಡ್ತೀವಿ. ಇದನ್ನೆಲ್ಲ ರೈತರು ಅದನ್ನು ಉಪಯೋಗಿಸ್ಕೋಬೇಕು ಮತ್ತು ಹೆಚ್ಚು ಬೆಳಿಬೇಕು. ಕಳೆದ ವರ್ಷ ಬರಗಾಲದಿಂದ ಸಾಕಷ್ಟು ನಾವು ನೋವನ್ನು ಅನುಭವಿಸಿದೆ ರೈತರು. ಈ ಬಾರಿ ಮುಂಗಾರು ಆಶಾದಾಯಕವಾಗಿದೆ. ಇನ್ನು ಈ ಜುಲೈ ಎಂಡು ಆಗಸ್ಟ್ವರೆಗೂ ಒಂದು ಸ್ವಲ್ಪ ಮಳೆ ನಮಗೆ ಆಗಿಂದಾಗೆ ನಿರಂತರವಾಗಿ ಆದರೆ ಒಳ್ಳೆಯ ಬೆಳೆ ಸಿಗುತ್ತೆ. ಸೊ ಆ ಒಂದು ರೈತರಿಗೆ ಎಜುಕೇಟ್ ಮಾಡಲಿಕ್ಕೆ ಹೆಚ್ಚು ತಿಳುವಳಿಕೆಯನ್ನು ಕೊಡ್ತಕ್ಕಂಥದ್ದು ಇಲಾಖೆಯ ಸೌಲಭ್ಯ ಕೊಡೋದು ಒಂದೇ ಅಲ್ಲ ಸರ್ಕಾರ. ಸೊ ಅವರಿಗೆ ಸಬ್ಸಿಡಿನೋ ಸಹಾಯಧನನೋ ಈಗ ಎಲ್ಲ ಹಿಂದೆ ಟ್ಯಾಕ್ಟ್ರಿಗಳು ಕೊಡ್ತೀವಿ, ಟ್ರಿಲ್ಲರ್ ಕೊಟ್ಟಿದ್ದೀವಿ. ಸೊ ಹೈಟೆಕ್ ಹಾರ್ವೆಸ್ಟ್ ಹಬ್ಗಳನ್ನ ಲಾಸ್ಟ್ ಟೈಮ್ ಕೊಟ್ಟಿದ್ದೀವಿ. ಈ ಥರದ್ದು ಎಷ್ಟು ಕೊಟ್ರು ರೈತರಿಗೆ ತಿಳುವಳಿಕೆನೂ ಸಹ ಹೆಚ್ಚು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. Thank you sir.
Sir, ಕಳೆದ ಬಾರಿಗಿಂತ ಈ ಬಾರಿ ಈ ಸ್ಪ್ರಿಂಕ್ಲರ್ ಆಗಿರ್ಬೋದು,
ಆಗಿಲ್ಲ, ರೇಟ್ ಜಾಸ್ತಿ ಆಗಿದೆಯಲ್ಲ, ಆವಾಗ ರೇಟ್ ಜಾಸ್ತಿ ಆದಾಗಲೂ ಅದೇ ಸಬ್ಸಿಡಿ ಬಂದಾಗ ನಮಗೆ ಕಡಿಮೆ ಅಂತ ಅನಿಸುತ್ತೆ ಅಂತ ನಾನು ಆ ಕಡೆ ಹೋದಾಗಲೂ ಭಾಳ ಜನ ರೈತರು ಕೇಳಿದ್ದಾರೆ, ಸ್ವಲ್ಪ ಸಬ್ಸಿಡಿ ಜಾಸ್ತಿ ಮಾಡಬೇಕು ಅಂತೇಳಿ. ಅದ್ರ ಬಗ್ಗೆ ನಾನು ಆಲೋಚನೆ ಮಾಡ್ತಾಯಿದ್ದೀನಿ.
ಬಿತ್ತನೆ ಬೀಜ ಮತ್ತು ರಸಗೊಬ್ಬರದ ಬೆಲೆನೂ ಜಾಸ್ತಿ ಆಯಿತು.
ರಸಗೊಬ್ಬರ ಬೆಲೆ ಜಾಸ್ತಿ ಆಗಿಲ್ಲ.
ಬಿತ್ ಬಿತ್ತನೆ.
ಬಿತ್ತನೆ ಬೀಜ.
ಬಿತ್ತನೆ ಬೀಜ ಕಳೆದ ಬಾರಿ ಬರಗಾಲದಿಂದ ಹೆಚ್ಚು ಬಿತ್ತನೆ ಬೀಜ ಆಗಿರಲಿಲ್ಲ. ಸೊ ಅದನ್ನು ಯಾರು ಬಿತ್ತನೆ ಬೀಜನ ತಯಾರು ಮಾಡ್ತಕ್ಕಂಥವ್ರು ರೈತರೇ. ರೈತರಿಗೆ ನಾವು ಹೆಚ್ಚು ಹಣ ಕೊಡದಲ್ಲೇ ಅವರ ಬರಗಾಲದಲ್ಲಿ ಮಾಡಿರ್ತಕ್ಕಂಥ ಬಿತ್ತನೆ ಬೀಜನ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ನಾವು ಇಲಾಖೆನೇ ಪೂರ್ತಿ ಮಾಡಿದರೆ ನೀವು ಹೇಳ್ದಂಗೆ ಸೊ ರೈತರಿಂದ ತಗೊಳ್ಳೋದು, ರೈತರಿಗೆ ಒಂದು ಸ್ವಲ್ಪ ಹೆಚ್ಚು ಹಣನ ಕೊಟ್ಟಿದ್ದೀವಿ. ಸೊ ನಮ್ಮಲ್ಲಿ ಅದು ಸ್ವಲ್ಪ, ಆದರೆ ಎಲ್ಲ ಇಲಾಖೆ ಅಕ್ಕಪಕ್ಕ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮ ರೇಟ್ ಕಡಿಮೆನೇ ಇದೆ. ನಾನು ಮೊದಲು ಕಂಪ್ಲೇಂಟ್ ಬಂದಾಗ ನಾನು ಆಂಧ್ರ, ತಮಿಳ್ನಾಡು, ಕೇರಳ, ತೆಲಂಗಾಣ ಎಲ್ಲ ಕಡೆ ವಿಚಾರಿಸಿದೆ. ಎಲ್ಲರೂ ಸಹ ನಮಗಿಂತ ರೇಟು ಕಡಿಮೆ ಇಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರ್ತಕ್ಕಂಥದ್ದು ಇದೆ. ಹಾಗೂ ನಾವು ಬೇರೆ ಬೇರೆ ಥರದ್ದೆಲ್ಲ ಸಹಕಾರ ಕೊಡ್ತಾ ಇರೋದ್ರಿಂದ ಸೊ ರೈತರಿಗೂ ಸಹ ನಾವು ಆ ಸಂಸ್ಕರಣೆ ಮಾಡಿಕೊಡ್ತಕ್ಕಂಥದ್ದು, ಏನು ಲಾಭ ಮಾಡ್ತಕ್ಕಂಥ ನಮ್ಮ ಬೀಜ ನಿಗಮದಲ್ಲಿ ಯಾವುದೇ ಅವಕಾಶ ನಾವು ಮಾಡಿಲ್ಲ.
ರಾಜ್ಯದ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸಿರಿ ಹಾಗೂ ಸಬ್ಸ್ಕ್ರೈಬರ್ ಆಗಿರಿ.